ಎಲ್ಲರಿಗೂ ನಮಸ್ಕಾರ. Shri Raghavendra swamy mahime YouTube ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ವರ್ಷದಿಂದ ಭಕ್ತರು ಕಾಯುತ್ತಿರುವ ಹಬ್ಬ shivrathri ಹಬ್ಬ ಬಂದೇ ಬಿಡ್ತು. ಈ ಹಬ್ಬದ ದಿನ ಭಕ್ತರು ಮಹಾಶಿವನಿಗೆ ಅಭಿಷೇಕವನ್ನ ಮಾಡುತ್ತಾರೆ, ಪೂಜೆ ಪುನಸ್ಕಾರವನ್ನು ಅದ್ದೂರಿಯಾಗಿ ಮಾಡುತ್ತಾರೆ. ಮಹಾಶಿವನ ಆಶೀರ್ವಾದವನ್ನು ಈ ರೀತಿ ಪಡೆದುಕೊಳ್ಳುತ್ತಾರೆ ಭಕ್ತರೆಲ್ಲರೂ. ಹೀಗೆ ಅವನ ಆಶೀರ್ವಾದ ನಾವು ಮಾಡುವ ಕೆಲಸದಲ್ಲಿ ಪ್ರತಿಯೊಂದು ಕೆಲಸದಲ್ಲೂ ಕೂಡ ಇರುತ್ತದೆ. shivrathriಯ ದಿನ ಶಿವನ ಭಕ್ತರು ಒಂದು ವ್ರತವನ್ನ ಮಾಡುತ್ತಾರೆ. ಈ ವ್ರತಕ್ಕೆ ಅತಿ ಬೇಗ ಫಲವನ್ನು ಸಿಗುತ್ತೆ ಎಂದು ಭಕ್ತರು ನಂಬಿಕೊಂಡಿದ್ದಾರೆ. ಈ ವ್ರತದ ಕಥೆಯನ್ನು ನಮ್ಮ ಪುರಾಣಗಳಲ್ಲಿ ಉಲ್ಲೇಖ ಮಾಡಲಾಗಿದೆ. ವ್ರತವನ್ನು ಯಾವ ರೀತಿ ಮಾಡಬೇಕು, ಯಾವ ನಿಯಮ ನಿಷ್ಠೆಯನ್ನು ಪಾಲಿಸಬೇಕು. ವ್ರತವನ್ನ ಮಾಡುವವರು ಉಪವಾಸವಿರಬೇಕು, ಕೇವಲ ಹಣ್ಣುಗಳನ್ನು ಸ್ವೀಕರಿಸಬೇಕು, ಪೂಜೆ ಪುನಸ್ಕಾರಗಳಲ್ಲಿ ಶಿವನನ್ನ ಜಪ ಮಾಡುತ್ತಾ ಅವನೊಳಗೆ ಮುಳುಗಿರಬೇಕು, ಜಾಗರಣೆಗಳನ್ನು ಮಾಡಬೇಕು ಅಂದಿನ ದಿನ. ಈ ರೀತಿ ಯಾರು ನಿಯಮ ನಿಷ್ಠೆಯಿಂದ ಮಾಡುತ್ತಾರೋ ಅವರು ಅಂದುಕೊಂಡ ಫಲಗಳೆಲ್ಲವೂ ಕೂಡ ಅವರಿಗೆ ಸಿಗುತ್ತದೆ. ಇದರಿಂದ ದುಷ್ಟಶಕ್ತಿಯ ಕಾಟವೂ ಕೂಡ ಕಡಿಮೆ ಆಗುತ್ತೆ. ಈ shivrathriಯ ದಿನ ವ್ರತವನ್ನ ಮಾಡುವ ಭಕ್ತರು ಅದರ ಜೊತೆ ಶಿವನ ಕಥೆಯನ್ನು ಕೂಡ ಕೇಳಬೇಕು. ಶಿವನ ಕಥೆಯನ್ನು ಕೇಳಿದರೆ ಮಾತ್ರವೇ ಅವರ ವ್ರತವೂ ಕೂಡ ಪೂರ್ಣವಾಗುತ್ತದೆ, ಅವರ ಪಾಪಗಳೆಲ್ಲವೂ ಕೂಡ ತೊಲಗಿ ಹೋಗುತ್ತದೆ. ನೀವು ಬೇಡಿಕೊಂಡ ಕೋರಿಕೆಗಳೆಲ್ಲವೂ ಕೂಡ ಈಡೇರುತ್ತದೆ. ಆದ್ದರಿಂದ ನೀವು ಕೂಡ ಇವತ್ತಿನ ದಿನ ಶಿವನ ಕಥೆಯನ್ನ ಹೆಚ್ಚಾಗಿ ಕೇಳಿ. ವಿಡಿಯೋದಲ್ಲಿ ನಾನು ಶಿವನ ಒಂದು ಪುರಾಣದಲ್ಲಿ ಹೇಳಿರುವ ಶಿವನ ಒಂದು ಮಹಾಶಿವನ ಹೇಳಿರುವ ಒಂದು ಕಥೆಯನ್ನು ನಿಮ್ಮೆಲ್ಲರಿಗೂ ಕೂಡ ತಿಳಿಸ್ತಾ ಇದ್ದೀನಿ. ಒಂದು ಸಾರಿ ಮಹಾಶಿವನು ಮತ್ತು ಪಾರ್ವತಿ ದೇವಿಯು ಕೈಲಾಸದಲ್ಲಿ ವಿಶ್ರಾಂತಿಯನ್ನು ಪಡೆದುಕೊಳ್ಳುತ್ತಿದ್ದರು. ಆಗ ಪಾರ್ವತಿ ದೇವಿ ಮಹಾಶಿವನೊಂದಿಗೆ ಮಾತನಾಡುತ್ತಾ, ಸ್ವಾಮಿ, ಮೃತ್ಯು ಲೋಕದಲ್ಲಿಯೂ ಕೂಡ ನಿಮ್ಮ ಕೃಪೆಯು ಇರಬೇಕು ಎಂದರೆ ಯಾವ ವ್ರತವನ್ನ ಮಾಡಬೇಕು, ಹಾಗೆ ಯಾವ ವ್ರತವನ್ನ ಮಾಡಿದರೆ ಸತ್ತು ಹೋಗಿರುವ ಪಾಪಗಳು ಕೂಡ ಅವು ತೊಲಗಿ ಹೋಗುತ್ತದೆ, ಹಾಗೆ ಮೋಕ್ಷವು ದೊರಕಬೇಕು ಎಂದರೆ ಯಾವ ವ್ರತವನ್ನ ಮಾಡಬೇಕು, ಅದು ಹೇಗೆ ಮಾಡಬೇಕು ಎಂದು ಮಹಾಶಿವನನ್ನು ಪಾರ್ವತಿ ದೇವಿಯು ಕೇಳುತ್ತಾರೆ. ಅದಕ್ಕೆ ಮಹಾಶಿವನು shivrathriಯಲ್ಲಿ ಮಾಡುವ ವ್ರತದ ಬಗ್ಗೆ ಪಾರ್ವತಿ ದೇವಿಗೆ ಹೇಳುತ್ತಾರೆ. ಪಾರ್ವತಿ ದೇವಿ, ಇಲ್ಲಿ ಕೇಳು, ಒಂದಾನೊಂದು ಕಾಲದಲ್ಲಿ ಮಧ್ಯಪ್ರದೇಶದಲ್ಲಿ ಒಂದು ಗ್ರಾಮದಲ್ಲಿ ಚಿತ್ರಮಾನು ಎಂಬ ಬೇಟೆಗಾರನು ವಾಸ ಮಾಡುತ್ತಿದ್ದನು. ಆತನು ಪ್ರತಿದಿನ ಪ್ರಾಣಿಗಳನ್ನು ಬೇಟೆಯಾಡಿ ತನ್ನ ಕುಟುಂಬವನ್ನು ಸಾಕುತ್ತಿದ್ದನು. ಆದರೆ ಆತ ತುಂಬಾ ಬಡವನಾಗಿದ್ದನು. ಹೀಗೆ ಒಂದು ಸಾರಿ ತನ್ನ ಮಗಳ ಮದುವೆಗೋಸ್ಕರ ಒಬ್ಬ ವ್ಯಾಪಾರಿಯ ಬಳಿ ಸಾಲ ಮಾಡುತ್ತಾನೆ. ಆದರೆ ಆ ಸಾಲವನ್ನ ನಿಗದಿತ ಸಮಯಕ್ಕೆ ಸರಿಯಾಗಿ ತೀರಿಸದೆ ಹೋಗುತ್ತಾನೆ. ಆಗ ಆ ವ್ಯಾಪಾರಿ ಆತನನ್ನ ಕರೆದುಕೊಂಡು ಹೋಗಿ ಒಂದು ಸೆರೆಮನೆಯಲ್ಲಿ ಬಂಧಿಸುತ್ತಾನೆ. ಆ ದಿನ shivrathri ಆಗಿದ್ದರಿಂದ ಪಂಡಿತರು ಶಿವಪುರಾಣದ ಕಥೆಗಳನ್ನ ಹೇಳುತ್ತಿರುತ್ತಾರೆ. ಈ ಕಥೆಯನ್ನ ಸೆರೆಮನೆಯಲ್ಲಿ ಕುಳಿತುಕೊಂಡಿರುವ ಚಿತ್ರಮಾನುಗೂ ಕೂಡ ಕೇಳಿಸುತ್ತದೆ. ಆದ್ದರಿಂದ ಆತನು ಈ ಕಥೆಯನ್ನು ತುಂಬಾ ಶ್ರದ್ಧೆಯಿಂದ ಕೇಳುತ್ತಾನೆ. ಸಾಯಂಕಾಲದ ಒಳಗೆ ನೀನು ನನ್ನ ಸಾಲವನ್ನು ತೀರಿಸು ಎಂದು ಆ ವ್ಯಾಪಾರಿ ಚಿತ್ರಮಾನುನನ್ನು ಕೇಳಿದಾಗ, ಆಗ ಚಿತ್ರಮಾನು ನಾಳೆ ನಿಮ್ಮ ಸಾಲವನ್ನು ತೀರಿಸುತ್ತೀನಿ, ದಯವಿಟ್ಟು ಈ ದಿನ ನನ್ನನ್ನು ಬಿಡಿ ಎಂದು ಹೇಳುತ್ತಾನೆ. ಆಗ ವ್ಯಾಪಾರಿ ಕೂಡ ಚಿತ್ರಮಾನು ಹೇಳಿದ ಮಾತನ್ನ ನಂಬಿ ಅವನನ್ನು ಬಿಡುತ್ತಾನೆ. ಚಿತ್ರಮಾನು ಸೆರೆಮನೆಯಿಂದ ಹೊರಗಡೆ ಬಂದ ನಂತರ ಅವನು ಮತ್ತೆ ಬೇಟೆಯಾಡುವುದಕ್ಕೆ ಹೊರಟು ಹೋಗುತ್ತಾನೆ. ಯಾಕೆಂದರೆ ಅವನು ಪ್ರಾಣಿಗಳನ್ನು ಬೇಟೆ ಮಾಡಿ ಅವುಗಳ ಕೊಂಬನ್ನು, ಮಾಂಸವನ್ನು, ಚರ್ಮಗಳನ್ನು ಮಾರಿ ಅದರಿಂದ ಬರುವ ದುಡ್ಡುಗಳಿಂದ ವ್ಯಾಪಾರಿಯ ಸಾಲವನ್ನು ತೀರಿಸಬೇಕು ಎಂದು ಚಿತ್ರಮಾನು ಅಂದುಕೊಂಡಿರುತ್ತಾನೆ. ಇದರ ಒಂದು ಉದ್ದೇಶದೊಂದಿಗೆನೆ ಅವನು ಕಾಡಿಗೆ ಹೋಗುತ್ತಾನೆ. ಕಾಡಿನಲ್ಲಿ ಪ್ರಾಣಿಗಳನ್ನು ಬೇಟೆಯಾಡುವುದಕ್ಕೋಸ್ಕರ ಕಾಡನ್ನೆಲ್ಲನೂ ಹುಡುಕುತ್ತಾನೆ. ಇದರಿಂದ ಆತನಿಗೆ ತುಂಬಾ ಬಾಯಾರಿಕೆ ಕೂಡ ಆಗುತ್ತದೆ. ಮತ್ತೊಂದು ಕಡೆ ಅವನಿಗೆ ಹೊಟ್ಟೆ ಹಸಿವು ಕೂಡ ಆಗುತ್ತಿರುತ್ತದೆ. ಇದರಿಂದ ಆತನಿಗೆ ಕಾಡಿನಲ್ಲಿ ಒಂದು ಸರೋವರ ಕಾಣಿಸುತ್ತದೆ. ಅದರಲ್ಲಿರುವ ನೀರನ್ನು ಕುಡಿದು ಅಲ್ಲೇ ಪಕ್ಕದಲ್ಲಿ ಇರುವ ಬಿಲ್ವಪತ್ರೆ ಮರದ ಮೇಲೆ ಕುಳಿತುಕೊಂಡು ಪ್ರಾಣಿಗಳಿಗೋಸ್ಕರ ಕಾಯುತ್ತಿರುತ್ತಾನೆ. ಆದರೆ ಆ ಮರದ ಕೆಳಗಡೆ ಒಂದು ಶಿವಲಿಂಗ ಕೂಡ ಇರುತ್ತದೆ. ಆದ್ರೆ ಚಿತ್ರಮಾನು ಏನನ್ನು ಗಮನಿಸುವುದಿಲ್ಲ. ಆ ಮರದ ಮೇಲೆ ಯಾರಿಗೂ ಕಾಣದಂತೆ ಬಚ್ಚಿಟ್ಟುಕೊಳ್ಳಲು ಆ ಮರದ ಎಲೆಗಳನ್ನು ತೆಗೆದು ಕೆಳಗಡೆ ಹಾಕಿ ಅವನು ಬಚ್ಚಿಟ್ಟುಕೊಳ್ಳಲು ಒಳ್ಳೆ ಸ್ಥಳವನ್ನು ಹುಡುಕುತ್ತಿದ್ದಾನೆ. ಆದರೆ ಅವನಿಗೆ ಗೊತ್ತಾಗದಂತೆ ಆ ಮರದ ಎಲೆಗಳು ಶಿವಲಿಂಗದ ಮೇಲೆ ಬೀಳುತ್ತಿದ್ದಾವೆ. ಆ ದಿನ ಮಹಾಶಿವರಾತ್ರಿ. ಆ ಬಿಲ್ವಪತ್ರೆ ಎಲೆಗಳು ಶಿವಲಿಂಗದ ಮೇಲೆ ಬಿದ್ದಿದ್ದರಿಂದ ಶಿವನಿಗೆ ಪೂಜೆಯಾಗುತ್ತದೆ. ಆತನಿಗೆ ಗೊತ್ತಾಗದಂತೆಯೇ ಅವನು ಶಿವನಿಗೆ ಪೂಜೆ ಮಾಡಿದನು. ಸ್ವಲ್ಪ ಹೊತ್ತಿಗೆ ಕತ್ತಲಾಗುತ್ತದೆ. ರಾತ್ರಿಯಾದ ತಕ್ಷಣ ಅಲ್ಲಿರುವ ಸರೋವರಕ್ಕೆ ಒಂದು ಜಿಂಕೆಯು ನೀರು ಕುಡಿಯಲು ಬರುತ್ತದೆ. ಆದರೆ ಆ ಜಿಂಕೆಯು ಗರ್ಭವತಿಯಾಗಿರುತ್ತದೆ. ಆಗ ಚಿತ್ರಮಾನು ಬಾಣವನ್ನು ತೆಗೆದು ಆ ಜಿಂಕೆಗೆ ಗುರಿ ಮಾಡುತ್ತಾನೆ. ಇದನ್ನು ಗಮನಿಸಿದ ಜಿಂಕೆಯು ಆ ಬೇಟೆಗಾರನ ಹತ್ತಿರ, ಚಿತ್ರಮಾನು ಹತ್ತಿರ ಹೀಗೆ ಹೇಳುತ್ತದೆ, ನಾನು ಒಂದು ಗರ್ಭವತಿಯಾದ ಗಿಣಿ. ಇನ್ನು ಸ್ವಲ್ಪ ಹೊತ್ತಿಗೆ ನನ್ನ ಸಂತಾನ ಈ ಭೂಮಿ ಮೇಲೆ ಬರುತ್ತದೆ. ಒಂದು ವೇಳೆ ನೀನು ಬಾಣದಿಂದ ನನ್ನ ಮೇಲೆ ದಾಳಿ ಮಾಡಿದರೆ ಒಂದೇ ಸಾರಿಗೆ ಎರಡು ಅಮಾಯಕ ಪ್ರಾಣಿಗಳ ಪ್ರಾಣವನ್ನು ತೆಗೆದ ಕ್ರೂರಿಯಾಗುತ್ತೀಯ. ನೀನು ಅದರ ಪಾಪಿಯಾಗುತ್ತೀಯ. ಆದ್ದರಿಂದ ನಾನು ನನ್ನ ಸಂತಾನಕ್ಕೆ ಜನ್ಮವನ್ನ ನೀಡಿ ನಾನು ಮತ್ತೆ ಮರಳಿ ಬರುತ್ತೇನೆ. ಆಗ ಬೇಕಾದರೆ ನೀನು ನನ್ನನ್ನು ಕೊಲ್ಲು ಎಂದು ಆ ಜಿಂಕೆ ಹೇಳುತ್ತದೆ. ಇದರ ಮಾತನ್ನು ಕೇಳಿದ ಚಿತ್ರಮಾನು ಜಿಂಕೆಯ ಮೇಲೆ ಕರುಣೆ ಬರುತ್ತದೆ. ಆದ್ದರಿಂದ ಆ ಜಿಂಕೆ ಹೇಳಿದ ಮಾತನ್ನ ಚಿತ್ರಮಾನು ಒಪ್ಪಿಕೊಳ್ಳುತ್ತಾನೆ. ಆ ಜಿಂಕೆ ಅಲ್ಲಿಂದ ತಕ್ಷಣ ಹೊರಟು ಹೋಗುತ್ತದೆ. ಅದಾದ ಸ್ವಲ್ಪ ಸಮಯಕ್ಕೆ ಅಲ್ಲಿಗೆ ಮತ್ತೊಂದು ಜಿಂಕೆ ಬರುತ್ತದೆ. ಇದನ್ನು ನೋಡಿದ ಆ ಬೇಟೆಗಾರನು ತುಂಬಾ ಸಂತೋಷ ಪಡುತ್ತಾನೆ. ಅದು ಹತ್ತಿರಕ್ಕೆ ಬಂದ ತಕ್ಷಣ ಆ ಜಿಂಕೆಗೆ ಗುರಿ ಮಾಡುತ್ತಾನೆ ಬಾಣವನ್ನು. ಆ ಜಿಂಕೆ, ನಾನು ನನ್ನ ಗಂಡನಿಗೋಸ್ಕರ ಹುಡುಕಾಡುತ್ತಿದ್ದೇನೆ, ನನ್ನ ಗಂಡ ಎಲ್ಲಿ ಹೋಗಿದ್ದಾನೋ ಗೊತ್ತಿಲ್ಲ, ನಾನು ಒಂದು ಸಾರಿ ನನ್ನ ಗಂಡನನ್ನು ಬೇಟೆಯಾಗಿ ಮತ್ತೆ ಮರಳಿ ಬರುತ್ತೇನೆ, ಸ್ವಲ್ಪ ಸಮಯದವರೆಗೂ ನನ್ನ ಗಂಡನನ್ನು ಹುಡುಕಲು ನನ್ನನ್ನು ಬಿಟ್ಟು ಬಿಡು ಎಂದು ಕೇಳಿಕೊಳ್ಳುತ್ತದೆ ಆ ಜಿಂಕೆ. ಜಿಂಕೆ ಹೇಳಿದ ಮಾತಿಗೆ ಬೇಟೆಗಾರನು ಕರಗುತ್ತಾನೆ. ಆದ್ದರಿಂದ ಆ ಜಿಂಕೆಯನ್ನು ಚಿತ್ರಮಾನು ಬಿಟ್ಟು ಬಿಡುತ್ತಾನೆ. ಈ ರೀತಿಯಾಗಿ ಆ ಜಿಂಕೆಗಳು ಹೇಳಿದ ಮಾತಿಗೆ ಎರಡು ಸಾರಿ ತನ್ನ ಬೇಟೆಯನ್ನು ಬಿಟ್ಟು ಬಿಡುತ್ತಾನೆ. ಒಂದು ಕಡೆ ಆತನಿಗೆ ತುಂಬಾ ಹೊಟ್ಟೆ ಹಸಿವು ಆಗುತ್ತಿರುತ್ತದೆ. ಒಂದು ವೇಳೆ ನಾನು ಯಾವುದೇ ಪ್ರಾಣಿಯನ್ನು ಬೇಟೆಯಾಡದೆ ಹೀಗೆ ಸತ್ತು ಹೋಗುತ್ತೇನೇನೋ. ಚಿತ್ರಮಾನು ತನ್ನಲ್ಲೇ ತಾನು ದುಃಖವನ್ನು ಪಡುತ್ತಿರುತ್ತಾನೆ. ಅದಾದ ಸ್ವಲ್ಪ ಸಮಯಕ್ಕೆ ಮತ್ತೊಂದು ಜಿಂಕೆ ತನ್ನ ಮಕ್ಕಳನ್ನು ಕರೆದುಕೊಂಡು ನೀರನ್ನು ಕುಡಿಯುವುದಕ್ಕೆ ಸರೋವರಕ್ಕೆ ಬರುತ್ತದೆ. ಆಗ ಚಿತ್ರಮಾನುವು ಬೇಟೆಯಾಡುವುದಕ್ಕೆ ಪ್ರಾಣಿಗಳು ಸಿಕ್ಕಿತು ಎಂದು ಸಂತೋಷ ಪಡುತ್ತಾನೆ. ಈ ಸಾರಿ ಆ ಜಿಂಕೆಗೆ ಗುರಿ ಮಾಡಿ ಹಿಡಿದಾಗ ಆ ಜಿಂಕೆಯು ಭಯಪಡುತ್ತಾ, ನಾನು ನನ್ನ ಮಕ್ಕಳನ್ನು ನನ್ನ ಗಂಡನ ಬಳಿ ಬಿಟ್ಟು ಬರುತ್ತೇನೆ, ದಯವಿಟ್ಟು ನನ್ನನ್ನು ಬಿಟ್ಟು ಬಿಡಿ ಎಂದು ಮರಳಿ ಬರುತ್ತೇನೆ ಎಂದು ಹೇಳುತ್ತಾ ಪಂಚಭೂತಗಳ ಮೇಲೆ ಆಣೆ ಮಾಡುತ್ತೆ. ಈಗಾಗಲೇ ಚಿತ್ರಮಾನುವು ಎರಡು ಜಿಂಕೆಗಳನ್ನು ಬಿಟ್ಟಿದ್ದಾನೆ. ಒಂದು ವೇಳೆ ನಾನು ನಿನ್ನನ್ನು ಬಿಟ್ಟರೆ ನನಗೆ ಬೇಟೆಯಾಡುವುದಕ್ಕೆ ಯಾವುದೇ ಆ ಪ್ರಾಣಿಯು ಸಿಗುವುದಿಲ್ಲ ಎಂದು, ಆಹಾರವೂ ಸಿಗುವುದಿಲ್ಲ ಎಂದು ಭಾವಿಸಿ ನಿನ್ನನ್ನು ಯಾವುದೇ ಕಾರಣಕ್ಕೂ ಬಿಡುವುದಿಲ್ಲ. ನನಗೂ ಕೂಡ ಹೆಂಡತಿ ಮಕ್ಕಳು ಇದ್ದಾರೆ, ಅವರು ಹಸಿವಿನಿಂದ ತುಂಬಾ ದುಃಖ ಪಡುತ್ತಿದ್ದಾರೆ, ಆದ್ದರಿಂದ ನಾನು ನಿನ್ನನ್ನು ಬಿಡುವುದಿಲ್ಲ ಎಂದು ಹೇಳುತ್ತಾನೆ. ಆಗ ಆ ಜಿಂಕೆ ಹೀಗೆ ಹೇಳುತ್ತದೆ, ನೀನು ಯಾವ ರೀತಿ ನಿನ್ನ ಹೆಂಡತಿ ಮಕ್ಕಳ ಬಗ್ಗೆ ಆಲೋಚನೆ ಮಾಡುತ್ತಿದ್ದೆಯೋ ನಾನು ಕೂಡ ನನ್ನ ಮಕ್ಕಳ ಬಗ್ಗೆ ಆಲೋಚನೆ ಮಾಡುತ್ತಿದ್ದೇನೆ. ನನ್ನ ಮಕ್ಕಳಿಗೋಸ್ಕರನೇ ಸ್ವಲ್ಪ ಸಮಯ ನನ್ನನ್ನು ಬಿಡು ಎಂದು ನಾನು ನಿನ್ನನ್ನು ಬೇಡಿಕೊಳ್ಳುತ್ತಿದ್ದೇನೆ, ನನ್ನನ್ನು ನಂಬು, ನನ್ನ ಮಕ್ಕಳನ್ನು ನನ್ನ ಗಂಡನ ಹತ್ತಿರ ಬಿಟ್ಟು ಬರುತ್ತೇನೆ ಎಂದು ಹೇಳಿದ ತಕ್ಷಣ ಬೇಟೆಗಾರನು ಕರುಣೆಯಿಂದ ಆ ಜಿಂಕೆಯನ್ನು ಕೂಡ ಬೇಟೆಗಾರನು ಬೇಟೆಗಾಗಿ ಬಂದು ತುಂಬಾ ಸಮಯವಾಗಿದೆ, ಆದರೂ ಕೂಡ ಅವನಿಗೆ ಆಹಾರ ಸಿಕ್ಕಿಲ್ಲ. ನಂತರ ಒಂದು ಪ್ರಾಣಿಯು ಕೂಡ ಅವನ ಕಣ್ಣಿಗೆ ಕಾಣಿಸದೆ ಹೋದ್ದರಿಂದ ಅವನು ಏನು ಮಾಡಬೇಕು ಎಂದು ತೋಚದೆ ಮರದ ಮೇಲಿರುವ ಎಲೆಗಳನ್ನು ಕಿತ್ತು ಕೆಳಗಡೆ ಹಾಕುತ್ತಿದ್ದಾನೆ. ಎಲೆಗಳು ಆ ಶಿವನ ಮೇಲೆ ಬೀಳುತ್ತಿದ್ದಾವೆ. ಇನ್ನ ಸ್ವಲ್ಪ ಸಮಯ ಕಳೆದರೆ ಸೂರ್ಯೋದಯ ಕೂಡ ಆಗುತ್ತದೆ. ಅದೇ ಸಮಯಕ್ಕೆ ಅಲ್ಲಿಗೆ ಮತ್ತೊಂದು ಜಿಂಕೆಯು ಕೂಡ ಬರುತ್ತದೆ. ಈ ಸಾರಿ ಮಾತ್ರ ಈ ಜಿಂಕೆಯನ್ನು ಬಿಡಬಾರದು, ಬೇಟೆಯಾಡಲೇಬೇಕು ಎಂದು ಈ ಬಾರಿ ಅವನು ನಿರ್ಧಾರ ಮಾಡುತ್ತಾನೆ. ಆತನನ್ನು ನೋಡಿದ ಆ ಜಿಂಕೆ, ಇಲ್ಲಿಯವರೆಗೂ ಬಂದ ಆ ಮೂರು ಜಿಂಕೆಗಳು ಕೂಡ ನನ್ನ ಹೆಂಡತಿಯರು. ಒಂದು ವೇಳೆ ನೀನು ಅವರನ್ನು ಕೊಂದಿದ್ದರೆ ಆ ದುಃಖದಲ್ಲಿ ನಾನು ಬದುಕುವುದಿಲ್ಲ, ನೀನು ನನ್ನನ್ನು ಕೊಂದು ಬಿಡು. ಒಂದು ವೇಳೆ ಅವರನ್ನು ಬಿಟ್ಟಿದ್ದರೆ ನನ್ನನ್ನು ಕೂಡ ಸ್ವಲ್ಪ ಸಮಯ ಬಿಟ್ಟು ಬಿಡು, ನಾನು ಅವರನ್ನು ಒಮ್ಮೆ ಭೇಟಿಯಾಗಿ ಮರಳಿ ಬರುತ್ತೇನೆ, ಆಗ ನೀನು ನನ್ನನ್ನು ಕೊಂದು ನಿನ್ನ ಹಸಿವನ್ನು ತೀರಿಸಿಕೋ ಎಂದು ಆ ಜಿಂಕೆಯು ಹೇಳುತ್ತದೆ. ಈ ಮಾತನ್ನು ಹೇಳಿದ ತಕ್ಷಣ ಚಿತ್ರಮಾನುವಿಗೆ ರಾತ್ರಿಯಿಂದ ನಡೆದ ಘಟನೆಗಳೆಲ್ಲವೂ ಕೂಡ ನೆನಪಾಗುತ್ತದೆ. ಆಗ ಆ ಬೇಟೆಗಾರನು ಆ ಕಥೆಯನ್ನ ಆ ಜಿಂಕೆಗೆ ಹೇಳುತ್ತಾನೆ. ಆಗ ಆ ಜಿಂಕೆ, ನೀವು ನನ್ನ ಮೂರು ಹೆಂಡತಿಯರನ್ನು ಬಿಟ್ಟಿದ್ದೀರಾ, ಈಗ ನೀವು ನನ್ನನ್ನು ಕೊಂದರೆ ನೀವು ಅಧರ್ಮ ಮಾಡಿದವರಾಗುತ್ತೀರಾ. ನೀವು ಅವರನ್ನು ನಂಬಿ ಯಾವ ರೀತಿ ಬಿಟ್ಟಿದ್ದೀರೋ ಅದೇ ರೀತಿ ನನ್ನನ್ನು ಕೂಡ ಬಿಡಿ. ನಾನು ಸ್ವಲ್ಪ ಸಮಯದ ನಂತರ ನನ್ನ ಹೆಂಡತಿ ಮಕ್ಕಳೊಂದಿಗೆ ಮರಳಿ ಬರುತ್ತೇನೆಂದು ಜಿಂಕೆಯು ಹೇಳುತ್ತದೆ. ಒಂದು ಕಡೆ ಚಿತ್ರಮಾನುವು ಹೊಟ್ಟೆ ಹಸಿವಿನಿಂದ ಇರುವುದರಿಂದ ಉಪವಾಸವೂ ಕೂಡ ಸಂಪೂರ್ಣವಾಯಿತು. ಅದೇ ರೀತಿ ರಾತ್ರಿ ಪೂರ ನಿದ್ದೆ ಮಾಡದೇ ಇದ್ದುದರಿಂದ jagarne ಕೂಡ ಸಂಪೂರ್ಣವಾಯಿತು. ಇದರಿಂದ ಆತನಿಗೆ ಗೊತ್ತಿಲ್ಲದೆ ವ್ರತವನ್ನ ಪೂರ್ತಿ ಮಾಡಿದನು. ಶಿವಲಿಂಗದ ಮೇಲೆ ಬಿಲ್ವಪತ್ರದ ಎಲೆಗಳನ್ನು ಹಾಕಿದ್ದರಿಂದ ಬೇಟೆಗಾರನ ಕಠಿಣವಾದ ಹೃದಯ ಮೃದುವಾಯಿತು. ಮನಸ್ಸಿನಲ್ಲಿ ದಯೆ, ಕರುಣೆ ಭಾವನೆ ಉಂಟಾಯಿತು. ಆತನು ಇಲ್ಲಿಯವರೆಗೂ ಮಾಡಿದ ಪಾಪಗಳನ್ನ ನೆನೆಸಿಕೊಂಡು ತುಂಬಾ ದುಃಖ ಪಡುತ್ತಾನೆ. ಅದಾದ ಸ್ವಲ್ಪ ಸಮಯಕ್ಕೆ ಜಿಂಕೆಗಳೆಲ್ಲವೂ ಕೂಡ ಅಲ್ಲಿಗೆ ಬರುತ್ತವೆ. ಅವೆಲ್ಲವೂ ಕೂಡ ಚಿತ್ರಮಾನುವಿನ ಕೈಯಲ್ಲಿ ಬೇಟೆಯಾಗಿ ಸಾಯುವ ಉದ್ದೇಶದಿಂದಲೇ ಅಲ್ಲಿಗೆ ಬಂದಿರುತ್ತವೆ. ಜಿಂಕೆಗಳಲ್ಲಿ ಇರುವ ಪ್ರೀತಿಯನ್ನು ಮತ್ತು ಮಾತಿನ ಮೇಲೆ ನಿಂತುಕೊಳ್ಳುವ ಸ್ವಭಾವವನ್ನು ನೋಡಿ ಚಿತ್ರಮಾನುವು ಅವನಿಗೆ ಜ್ಞಾನೋದಯವಾಗುತ್ತದೆ. ಇದರಿಂದ ಅವನ ಕಣ್ಣುಗಳಿಂದ ಕಣ್ಣೀರು ಹರಿಯುತ್ತದೆ. ಜಿಂಕೆಗಳನ್ನು ಕೊಲ್ಲದೆ ಮನಸ್ಸಿನಲ್ಲಿರುವ ಹಿಂಸಾಬಾಹುವನ್ನು ತೆಗೆದುಹಾಕಿ ಜಿಂಕೆಗಳನ್ನು ಬಿಟ್ಟು ಬಿಡುತ್ತಾನೆ. ಮತ್ತೊಂದು ಕಡೆ ದೇವಲೋಕದಿಂದ ದೇವತೆಗಳೆಲ್ಲರೂ ಕೂಡ ಈ ಘಟನೆಗಳನ್ನು ನೋಡುತ್ತಿರುತ್ತಾರೆ. ಘಟನೆಯನ್ನು ನೋಡಿದ ತಕ್ಷಣ ಅವರು ತುಂಬಾ ಸಂತೋಷಪಟ್ಟು ಹೂವಿನ ಮಳೆಗಳನ್ನು ಸುರಿಸುತ್ತಾರೆ. ಈ ಸಮಯದಲ್ಲಿ ಒಂದು ಪುಷ್ಪಕ ವಿಮಾನ ಕಾಡಿನಲ್ಲಿ ಬರುತ್ತದೆ. ಆ ಬೇಟೆಗಾರನು ಮತ್ತು ಜಿಂಕೆಗಳು ಎಲ್ಲವೂ ಪುಷ್ಪಕ ವಿಮಾನದಲ್ಲಿ ಕುಳಿತುಕೊಂಡು ಮೋಕ್ಷವನ್ನ ಹೊಂದಿದವು. ಈ ರೀತಿಯಾಗಿ ಶಿವನು ಪಾರ್ವತಿ ದೇವಿಗೆ ಶಿವರಾತ್ರಿಗೆ ಸಂಬಂಧಪಟ್ಟ ಕಥೆಯನ್ನು ವಿವರಿಸಿದನು. ಈ ಕಥೆಗೆ ಹೇಳಿದ ರೀತಿಯಲ್ಲಿ ಯಾರು ನಿಯಮ ನಿಷ್ಠೆಯಿಂದ ಉಪವಾಸ, jagarne ಮತ್ತು ಶಿವನನ್ನು ಭಜಿಸುತ್ತಾರೋ ಅವರೆಲ್ಲರಿಗೂ ಕೂಡ ಅವರ ಇಷ್ಟಾರ್ಥಗಳು, ಫಲಗಳು, ಮೋಕ್ಷಗಳು ಈಡೇರುತ್ತವೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟವಾದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮರೆಯದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ friends. Take care, bye bye.